ಸಹಿ ಜಾರವತ್ ಪ್ರೋಕ್ತೋ ದೀಕ್ಷಿತಶ್ಚೇದ್ ವಿಶುದ್ಧತಿ. ಅಂತಹ ನೀನು ವಿಷ್ಣು ದೀಕ್ಷೆಯನ್ನು ಪಡೆದವನಾಗಿದ್ದರೆ ಯಮದೂತರೂ ಸಹಿತ ನಿನ್ನನ್ನು ಕರೆದುಕೊಂಡು ಹೋಗಲಿಕ್ಕೆ ಅಂಜುತ್ತಾರೆ ಅಂತ ಹೇಳ್ತಾನೆ ಪರಮಾತ್ಮ. ಹನ್ಯಮಾನಾನ್ಯಥಾ ಚೋರಾನ್ ನಹಿ ಕಶ್ಚಿನ್ನಿವಾರಯೇತ್. ಅದೇ ನೀನು ವಿಷ್ಣು ದೀಕ್ಷೆಯಿಂದ ರಹಿತನಾಗಿದ್ದರೆ ನಿನ್ನನ್ನು ತಡೆಯೋರು ಯಾರೂ ಇಲ್ಲ. ಒಬ್ಬ ಚೋರ, ಒಬ್ಬ ಕೊಲೆಗಡುಕ, ಅವನಿಗೆ ಹಿಂಸೆ ಮಾಡ್ತಾ ಇದ್ದರೆ ಯಾರಾದರೂ ತಡೆಯೋರಿದ್ದಾರಾ? ಅವನು ಮಹಾ ಕೆಟ್ಟ ಕೆಲಸ ಮಾಡಿದ್ದಾನೆ, ಅವನಿಗೆ ಶಿಕ್ಷೆ ಆಗಲಿ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಅದೇ ಒಬ್ಬ ಒಳ್ಳೆ ವ್ಯಕ್ತಿಗೆ ಅನ್ಯಾಯ ಆಗ್ತಾ ಇದ್ದರೆ ಅದನ್ನು ಪ್ರತಿಭಟಿಸೋರಿದ್ದಾರೆ, ತಡೆಯೋರಿದ್ದಾರೆ. ಅದಕ್ಕಾಗಿ ಉತ್ತಮವಾಗಿರತಕ್ಕಂಥ ವೈಷ್ಣವ ದೀಕ್ಷೆಯನ್ನು ಪಡೀಬೇಕು. ಪತ್ಯುಶ್ಚಿಹ್ನಂ ಯಥಾ ನಾರಿ ಕಂಠಸೂತ್ರಂ ಬಿಭರ್ತಿ ಸನಾಥ ಸುಭಗಾತೇನ ಪುತ್ರಗಾತ್ರಾಯ ಜಾತ್ರದೆ. ಹೀಗೆ ದೀಕ್ಷೆ ಎನ್ನುವಂತಹದ್ದು ಅವರವರ ವರ್ಣ ಆಶ್ರಮ ಆಚಾರಕ್ಕೆ ನಿಯತವಾಗಿರತಕ್ಕಂಥದ್ದು. ಯಾವನು ವಿಷ್ಣು ದೀಕ್ಷೆಯನ್ನು ಪಡೆಯೋದಿಲ್ಲವೋ ಅವನಿಗೆ ಭಗವಂತನ ಅನುಗ್ರಹ ಆಗೋದಿಲ್ಲ ಅಂತ ಅರ್ಥ. ಹೀಗೆ ಸರ್ವಾಸಾಮಪಿ ದೀಕ್ಷಾಣಾಂ ವಿಷ್ಣು ದೀಕ್ಷಾಧಿಕಾಮತ. ಏನೆಲ್ಲ ಕೆಲವು ದೀಕ್ಷೆಗಳನ್ನು ಪಡೆಯುತ್ತಾರೆ, ಆ ಎಲ್ಲ ದೀಕ್ಷೆಗಳಿಗಿಂತಲೂ ಅಧಿಕವಾದದ್ದು ಮಿಗಿಲಾದದ್ದು ಯಾವುದು ಅಂತ ಹೇಳಿದರೆ ಅದು ವಿಷ್ಣು ದೀಕ್ಷೆ ಅಂತ ಕರೆದಿದ್ದಾರೆ. ಹೀಗೆ ಇಂತಹ ಯಾವ ಒಬ್ಬ ವ್ಯಕ್ತಿಗೆ ವೈಷ್ಣವ ದೀಕ್ಷೆ ಎನ್ನುವಂಥದ್ದಿದೆಯೋ ಅವನು ಎಲ್ಲರಿಂದಲೂ ಮಾನ್ಯನಾಗ್ತಾನೆ. ಅವಜಾನಾತಿ ಯಸ್ತಂತೂ ಸೋಪಜಾನಾತಿ ಕೇಶವಂ. ಯಾವೊಬ್ಬ ವ್ಯಕ್ತಿ ವೈಷ್ಣವ ದೀಕ್ಷಿತನಾಗಿರತಕ್ಕಂತಹ ವ್ಯಕ್ತಿಯನ್ನು ಅವಮಾನಿಸ್ತಾನೋ ಅವನು ಭಗವಂತನನ್ನೇ ಅವಮಾನಿಸಿದಂತೆ. ಯಾರು ಅಂಕಿತಂ ಶಂಖಚಕ್ರಾದ್ಯೈರ್ ವಿಷ್ಣು ದೀಕ್ಷಾನ್ವಿತಂ ನರಂ, ಯಾವನು ಶಂಖಚಕ್ರ ಮುದ್ರಾದಿಗಳನ್ನು ಧಾರಣೆ ಮಾಡಿಕೊಂಡಿರ್ತಾನೆ ಅಂಥವನನ್ನು ನಿಂದನೆ ಮಾಡ್ತಾನೋ ಅದು ಭಗವಂತನನ್ನೇ ದ್ವೇಷ ಮಾಡಿದಂತೆ. ಇವತ್ತು ಕೆಲವು ಎಷ್ಟೋ ಜನ ಮನೆಯಲ್ಲಿ ದೇವರ ಪೂಜೆ ಮಾಡ್ತಾರೆ, ಶಂಖಚಕ್ರ ಮುದ್ರೆಗಳನ್ನು ಧಾರಣೆ ಮಾಡ್ಕೊಳ್ತಾರೆ. ತಮ್ಮ ಆಫೀಸ್ಗೆ ಹೋಗಬೇಕಾದ್ರೂ ಸ್ಕೂಲಿಗೆ ಹೋಗಬೇಕಾದ್ರೂ ಮತ್ತೆ ಮುಖ ತೊಳ್ಕೊಂಡು ಚೆನ್ನಾಗಿ ಪೌಡರ್ ಹಚ್ಕೊಂಡು ಹೋಗ್ತಾರೆ. ಯಾಕೆ? ಅಯ್ಯೋ ನಮಗೇನೋ ಒಂಥರ ಅಸಹ್ಯ ಮಾಡ್ತಾರೆ, ಏನನ್ನೋ ಅಂದ್ಕೊಳ್ತಾರೆ, ಇದನ್ನು ಯಾಕೆ ಹಚ್ಕೊಂಡು ಬಂದು ಅಂತಂತಾರೆ. ಯಾರಿಗೋ ಹೆದರಿ ನಾವು ವೈಷ್ಣವ ದೀಕ್ಷೆಯನ್ನು ನಾವು ಬಿಡ್ತಾ ಇದ್ದೇವೆ. ಇದಾಗಬಾರದು. ವೈಷ್ಣವ ದೀಕ್ಷೆ ಅದು ನಮ್ಮಲ್ಲಿ ದೃಢವಾಗಿರಬೇಕು.
ಒಳಗೆ ಎಷ್ಟಿದೆಯೋ ಅಷ್ಟೇ ಹೊರಗೂ ಕೂಡ ಇರಬೇಕು. ನಮಗೆ ಒಳಗಿದೆ ಹೊರಗಡೆ ಇದ್ದೆ ಅಂತ ತೊಗೊಂಡು ಮಾಡೋದು, ಅದನ್ನು ಯಾರು ನೋಡ್ತಾರೆ ಬಿಡ್ತಾರೆ, ಬೇಕಾಗಿಲ್ಲ. ವೈಷ್ಣವ ದೀಕ್ಷೆ ಎನ್ನುವಂತಹದ್ದು ಆಂತರವಾಗಿ ಎಷ್ಟು ಪ್ರಮುಖವೋ ಅಷ್ಟು ಬಾಹ್ಯವಾಗಿಯೂ ಕೂಡ ಅದು ಭಗವಂತನನ್ನು ಒಳ್ಳೆಯ ಅಲಂಕಾರದಿಂದ ಶೋಭಿಸ್ತಕ್ಕಂತಹ ಚಿಹ್ನೆಗಳು. ಅದರಿಂದ ನಾವು ಹಿಂಜರಿಯಬಾರದು. ಇವತ್ತಿನ ಕಾಲದಲ್ಲಿ ಅಂಥದ್ದೆಲ್ಲ ನಡೆಯೋದು ಕಣ್ಣಿದೆ. ಎಷ್ಟೋ ಶಾಲೆಗಳಿಗೆ ಹೋಗಬೇಕಾದರೆ ಆ ಶಾಲೆಗಳಿಗೆ ಹೋಗುವಾಗ ಎಲ್ಲರಿಗೂ ಸಮವಸ್ತ್ರ, ಎಲ್ಲರೂ ಒಂದೇ ರೀತಿಯಾಗಿರಬೇಕು. ಏನೆಲ್ಲ ಕೆಲವು ನಿಯಮಗಳನ್ನು ಮಾಡಿ ವಿಷ್ಣು ನಾಮಗಳನ್ನು, ಚಿಹ್ನೆಗಳನ್ನು, ಮುದ್ರೆ, ಶಂಖಚಕ್ರಾದಿ ಮುದ್ರೆಗಳನ್ನು ಧಾರಣೆ ಮಾಡತಕ್ಕಂಥವರಿಂದ ವಿಮುಖರನ್ನಾಗಿ ಮಾಡಿಸುತ್ತದೆ. ಇದು ಉಚಿತವಾಗಿರತಕ್ಕಂಥದ್ದಲ್ಲ. ಭಗವಂತನಲ್ಲಿ ವೈಷ್ಣವ ದೀಕ್ಷೆ ಬಹಳ ಪ್ರಮುಖವಾಗಿರತಕ್ಕಂಥದ್ದು ಅಂತ ತಿಳಿಸ್ತಾ ಇದೆ. ಯಾವ ಒಬ್ಬ ವ್ಯಕ್ತಿ ನೀಚವರ್ಣದವನಾಗಿದ್ದರೂ ಸಹಿತ ಅವನು ವಿಷ್ಣು ದೀಕ್ಷೆಯನ್ನು ಪಡೆದವನಾಗಿದ್ದ ಅಂತ ಹೇಳಿದರೆ ಅವನನ್ನು ಕೂಡ ಆದರಿಸಬೇಕು, ಸತ್ಕರಿಸಬೇಕು. ಅವನು ವಿನಾಪ್ರಣಾಮಂ ಮಾನ್ಯಸ್ಸಹ ರಾಮಕೃಷ್ಣ ಅಧಿನಾಮವಿಹಿ. ಅವನ ರಾಮಕೃಷ್ಣ ಅನ್ನುವಂಥ ಕೇವಲ ಭಗವಂತನ ನಾಮೋಚ್ಚಾರಣ ಪೂರ್ವಕವಾಗಿ ಅವರನ್ನು ಸತ್ಕರಿಸಬೇಕು, ಆದರಿಸಬೇಕು ಅಂತ ಈ ರೀತಿಯಾಗಿ ಅಷ್ಟು ವಿಷ್ಣು ದೀಕ್ಷೆಯನ್ನು ಪಡೆದವರಾಗಿದ್ದರೆ ಅವರಿಗೆ ಉಚಿತವಾಗಿರತಕ್ಕಂಥ, ಯೋಗ್ಯವಾಗಿರತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಒಬ್ಬ ಒಳ್ಳೆಯ ಉತ್ತಮನಾಗಿರತಕ್ಕಂಥ ಬ್ರಾಹ್ಮಣ ವರ್ಣದಲ್ಲಿ ಅವನು ಹುಟ್ಟಿದವನಾದರೂ ಸದಾಚಾರದಿಂದ ಹೀನನಾಗಿ ವಿಷ್ಣು ದೀಕ್ಷೆಯಿಂದ ವರ್ಜಿತನಾಗಿದ್ದರೆ ಅವನನ್ನು ಒಬ್ಬ ಕಳ್ಳನನ್ನು ದೂರ ಇಡುವಂತೆ ದೂರ ಇಡಬೇಕು ಅಂತ ಹೇಳ್ತದೆ ಶಾಸ್ತ್ರ. ಹಾಗಾಗಿ ಯಾರು ಸದಾಚಾರದಿಂದ ವಿಷ್ಣು ದೀಕ್ಷೆಯನ್ನು ಹೊಂದಿದವನಾಗಿ ಯಾವನು ಸತ್ಕರ್ಮಗಳನ್ನು ಮಾಡುತ್ತಾನೆ ಅವನು ಅತ್ಯಂತ ಮಾನ್ಯನಾಗಿರತಕ್ಕಂಥವನು ಅಂತನ್ನೋದನ್ನು ತಿಳಿಸ್ತಾ ಇದ್ದ. ನಾರೀವಾ ಪುರುಷೋವಾಪಿ ತಪ್ತ ಚಕ್ರಾಂಕವರ್ಜಿತ. ಯಾವ ಒಬ್ಬ ವ್ಯಕ್ತಿ ಭಗವಂತನ ನಾಮಮುದ್ರ ಚಿಹ್ನೆಗಳನ್ನು ಧಾರಣೆ ಮಾಡೋದಿಲ್ವೋ ಅವನನ್ನು ಎದಕ್ಕೂ ಉಪಯೋಗ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಅಂತ ತಿಳಿ ಅಂತ ಸ್ಪಷ್ಟವಾಗಿ ಹೇಳ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ಸ್ಮಶಾನ ಕಾಷ್ಟವತ್ತಸ್ಯ. ಸ್ಮಶಾನ ಕಾಷ್ಟ ಅಂದರೆ ಕಟ್ಟಿಗೆಯಲ್ಲಿ, ಸ್ಮಶಾನದಲ್ಲಿ ಹೆಣವನ್ನು ಸುಡಲಿಕ್ಕೆ ಇರತಕ್ಕಂಥ ಕಟ್ಟಿಗೆಯಂತೆ ಅವನ ಶರೀರ ಅಂತ ತಿಳಿ. ಹಾಗಾಗಿ ಭಗವಂತನ ವಿಷ್ಣು ದೀಕ್ಷೆ, ಅವನ ಚಿಹ್ನೆಗಳನ್ನು ಅವಶ್ಯವಾಗಿ ಧಾರಣೆ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಬಹಳ ಉತ್ತಮವಾದ ರೀತಿಯಿಂದ ತಿಳಿಸ್ತಾ ಇದ್ದಾರೆ. ಹೀಗೆ ಕರ್ಮಣ ಮನಸ ವಾಚ ಗೃಹಣೀಯ ಪ್ರಯತ್ನತ ತಥೈವ ಪೂಜ್ಯತಾಂ ಯಾಂತಿ ಪ್ರಿಯತಾಂ ಚ ಹರೇರಪಿ. ಯಾವೊಬ್ಬ ವ್ಯಕ್ತಿ ವಿಷ್ಣು ದೀಕ್ಷೆಯನ್ನು ಪಡೆಯುತ್ತಾನೆ ಅವನು ಕೇವಲ ವಿಷ್ಣು ದೀಕ್ಷೆಯನ್ನು ತಗೊಳ್ತಾರೆ ಅಂತ ತಗೊಳ್ಳೋದಲ್ಲ, ಅದು ಮಾನಸಿಕವಾಗಿ ಬರಬೇಕು. ಸರ್ವೋತ್ಕೃಷ್ಟನಾಗಿದ್ದಾನೆ, ನನ್ನ ಎಲ್ಲ ಅನಿಷ್ಟಗಳನ್ನು ಪರಿಹಾರ ಮಾಡುವವನಾಗಿದ್ದಾನೆ ಭಗವಂತ, ನನ್ನ ಅಭೀಷ್ಟಗಳನ್ನು ಪೂರೈಸುವವ ಅವನೇ ನನ್ನ ಸ್ವಾಮಿ, ನಾನು ಅವನ ದಾಸ, ಅವನ ಭಕ್ತ ಅನ್ನುವಂಥ ಭಾವನೆ ನಮಗೆ ಬರಬೇಕು. ಅದು ಬಂದಾಗ ಮಾತ್ರ ಅದು ನಿಜವಾದ ವೈಷ್ಣವ ದೀಕ್ಷೆ ಅಂತ ಕರೆಸ್ಕೊಳ್ತದೆ ಎನ್ನುವಂಥ ವಿಚಾರವನ್ನು ಪ್ರಾಪ್ನೋತ್ಯಪಿಚ ಸರ್ವೇಷ್ಟಂ ಐಹಿಕ ಆಮುಷ್ಮಿಕಂ ಸದಾ. ಇದು ಕೇವಲ ಐಹಿಕವಾಗಿ ಮಾತ್ರವಲ್ಲದೆ ಆಮುಷ್ಮಿಕವಾಗಿಯೂ ಸಹಿತ ನಮಗೆ ಉತ್ತಮವಾಗಿರತಕ್ಕಂತಹ ಫಲವನ್ನು ಕೊಡ್ತದೆ. ಈ ವೈಷ್ಣವ ದೀಕ್ಷೆ ಇದ್ದರೆ ನಮಗೆ ಮೋಕ್ಷ ಎನ್ನುವಂತಹದ್ದು ಆಗ್ತದೆ ಎನ್ನುವಂತಹ ವಿಚಾರವನ್ನು ತಿಳಿಸ್ತಾರೆ. ಕ್ರಮೇಣ ಮುಕ್ತಿ ಮಾಪ್ನೋತಿ. ಮೋಕ್ಷ ಎನ್ನುವಂತಹದ್ದು ಅಷ್ಟು ಸುಲಭವಾಗಿ ಸಿಗಲ್ಲ ರೀ. ನಾವು ಡೈರೆಕ್ಟಾಗಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಪರೀಕ್ಷೆಯನ್ನು ಬರಿತೇವೆ ಅದಂತಂದ್ರೆ ಸಾಧ್ಯ ಇದೆಯಾ? ಇಲ್ಲ. ಅದಕ್ಕೆ ಅರ್ಹತಾ ಪರೀಕ್ಷೆಗಳಿರ್ತದೆ. ಇವತ್ತು SSLC ಪರೀಕ್ಷೆ ಬರೀಬೇಕು ಅಂದ್ರೆ 1ರಿಂದ 9ನೇ ತರಗತಿವರೆಗೆ ಓದಬೇಕು, ಅನಂತರದಲ್ಲಿ ಮುಂದಿನ ತರಗತಿಗಳನ್ನು ಅಧ್ಯಯನ ಮಾಡಬೇಕು, ಅನಂತರದಲ್ಲಿ ಪದವಿ, ಅನಂತರ ಸ್ನಾತಕೋತ್ತರ ಪದವಿ, ಅನಂತರ ಉತ್ತಮವಾಗಿರತಕ್ಕಂಥ ಇದನ್ನೆಲ್ಲವನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯ. ಒಂದೊಂದು ಹಂತದಲ್ಲಿ ನಾವು ವೈಷ್ಣವ ದೀಕ್ಷೆಯನ್ನು ಪಡೆಯುತ್ತಾ ಅದನ್ನು ಕ್ರಮೇಣ ಆವರ್ತನೆಯನ್ನು ಮಾಡ್ತಾ ಅಭ್ಯಾಸವನ್ನು ಮಾಡ್ತಾ ಕೊನೆಗೆ ಭಗವಂತನ ಅನುಗ್ರಹದಿಂದ ಮೋಕ್ಷವನ್ನು ಪಡೆಯಲಿಕ್ಕೆ ಅದು ಸಾಧ್ಯವಾಗತ್ತೆ ಅಂತನ್ನೋ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ಈ ಒಂದು ತಪ್ತ ಚಕ್ರಾಂಕ ಮುದ್ರೆಗಳನ್ನು ಗುರುಗಳಿಂದ ಅವಶ್ಯವಾಗಿ ಧಾರಣೆಯನ್ನು ಮಾಡಿಸ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಗುರುಗಳು ಯೋಗ್ಯವಾದ ರೀತಿಯಿಂದ ಅವನಿಗೆ ರಾಮಕೃಷ್ಣಾದಿ ಮಂತ್ರಗಳ ಜಪವನ್ನು ಉಪದೇಶ ಮಾಡಬೇಕು. ನಾವೆಲ್ಲರನ್ನೂ ಕೂಡ ಇವತ್ತು ರಾಮಕೃಷ್ಣಾದಿಗಳ ಜಪವನ್ನು, ಭಗವಂತನ ನಾಮಸ್ಮರಣೆಯನ್ನು ಬಹಳ ಅವಶ್ಯವಾಗಿ ಮಾಡಬೇಕು. ಎಲ್ಲ ದಾಸರಾಯರು ಕೂಡ ತಿಳಿಸ್ತಾರೆ, ಕಲಿಯುಗದೊಳಗೆ ಭಗವಂತನ ನಾಮಸ್ಮರಣೆಯಿಂದ ಎಲ್ಲ ವಿಧವಾಗಿರತಕ್ಕಂತಹ ಪಾತಕಗಳು ನಾಶವಾಗ್ತಾವೆ ಅಂತ ತಿಳಿಸ್ತಾರೆ. ಹಾಗೆ ಅದಕ್ಕಾಗಿ ಗುರುಗಳಿಂದ ಭಗವಂತನ ನಾವು ದೀಕ್ಷೆಯನ್ನು ತೆಗೆದುಕೊಳ್ಳುವಂತೆ ಗುರುಗಳಿಂದ ಆ ಮಂತ್ರಗಳನ್ನು ಉಪದೇಶ ಪಡೆದುಕೊಂಡು ಅವುಗಳನ್ನು ಭಗವಂತನ ನಾಮಸ್ಮರಣೆ ಮಾಡುವುದು ಕೂಡ ನಮ್ಮ ಆತ್ಮೋದ್ಧಾರಕ್ಕೆ ಕಾರಣವಾಗತ್ತೆ ಅಂತನ್ನೋದನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ನಾನಾ ವಿಧವಾಗಿರತಕ್ಕಂತಹ ಅನೇಕ ವಿಚಾರಗಳನ್ನು ಭಗವಂತನ ಬ್ರಹ್ಮದೇವರಿಗೆ, ಚತುರ್ಮುಖ ಬ್ರಹ್ಮದೇವರಿಗೆ ಹಯಗ್ರೀವರೂಪಿ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ಹೀಗೆ ಈ ಒಂದು ಅದ್ಭುತವಾದ ವಿಷ್ಣು ದೀಕ್ಷೆಯ ವಿಚಾರವನ್ನು ತಿಳಿಸ್ತಾರೆ. ತಿಳಿಸಿದ ಮೇಲೆ ಭಗವಂತನ ಪೂಜೆ ಮಾಡುವ ವಿಧಾನವನ್ನು ಕೂಡ ಇಲ್ಲಿ ತಿಳಿಸ್ತಾರೆ.
ಭಗವಂತನ ಪೂಜೆಯನ್ನು ಎರಡು ವಿಧವಾಗಿ ಮಾಡಿ. ಯಾವುದು ಅಂತ ಹೇಳಿದರೆ, ಚಲಾಚಲ ವಿಭೇದೇನ ಪ್ರತಿಮಾದ್ವಿತಯಂ ಮಮ. ಒಂದು ಚಲಪ್ರತಿಮೆ, ಇನ್ನೊಂದು ಅಚಲ ಪ್ರತಿಮೆ. ಚಲಪ್ರತಿಮೆ ಅಂತ ಹೇಳಿದರೆ ಉತ್ತಮವಾಗಿರತಕ್ಕಂತಹ ಬ್ರಾಹ್ಮಣರಲ್ಲಿ ಭಗವಂತನನ್ನು ಕಂಡು, ಬರೀ ಬ್ರಾಹ್ಮಣರಲ್ಲಿ ಮಾತ್ರವಲ್ಲದೆ ಎಲ್ಲ ಪ್ರಾಣಿ ಪಶು ಪಕ್ಷಿ ಎಲ್ಲ ಭೂತಗಳಲ್ಲಿ ಭಗವಂತ ಇದ್ದಾನೆ ಅಂತ ಚಿಂತನೆಯನ್ನು ಮಾಡಿ ಆಯಾಯ ಪ್ರಾಣಿಗಳಿಗೆ ಆಯಾಯ ವಸ್ತುಗಳಿಗೆ ಏನು ಬೇಕಾದ್ದನ್ನು ಒದಗಿಸಿಕೊಡೋದಿದೆಯಲ್ಲ, ಇದು ಒಂದು ಭಗವಂತನ ಪೂಜೆ ಅಂತ ತಿಳಿ. ಚಲಪ್ರತಿಮೆ, ಇದು ಚಲಪ್ರತಿಮೆಯ ಪೂಜೆ. ಅದೇ ರೀತಿಯಾಗಿ ಅಚಲವಾದ ಪ್ರತಿಮೆಗಳು ಭಗವಂತನ ರಾಮಕೃಷ್ಣ ಮೊದಲಾಗಿರತಕ್ಕಂಥ ಭಗವಂತನ ದಿವ್ಯವಾದ ರೂಪಗಳ ಅದರಲ್ಲಿ ಸನ್ನಿಧಾನೋಪೇತವಾಗಿರತಕ್ಕಂಥ ಪ್ರತಿಮೆಗಳಲ್ಲಿ ಭಗವಂತನ ಆರಾಧನೆ, ಎಲ್ಲ ಪೂಜೆಗಳು ಇದೆಲ್ಲವೂ ಕೂಡ ಭಗವಂತನ ಅನುಗ್ರಹಕ್ಕೆ ಮುಖ್ಯವಾಗಿರತಕ್ಕಂಥ ಕಾರಣ. ಆದ್ದರಿಂದ ತಸ್ಮಾತ್ ಸರ್ವಪ್ರಯತ್ನೇನ ಮಮ ಪ್ರೀತಿಮಭೀಪ್ಸುಭಿಃ ಪೂರ್ವೋಕ್ತೇನ ವಿಧಾನೇನ ಪಂಚರಾತ್ರೋಕ್ತ ಮಾರ್ಗತಃ. ಪಂಚರಾತ್ರದ ಮಾರ್ಗದಿಂದ ಅವಶ್ಯವಾಗಿ ಭಗವಂತನ ಪ್ರೀತಿಯಾಗಬೇಕು ಅಂತಾದರೆ ಈ ಒಂದು ರೀತಿಯಲ್ಲಿ ವೈಷ್ಣವ ದೀಕ್ಷೆಯನ್ನು ಪಡೆದು ಎಲ್ಲ ಭಗವಂತನ ಪೂಜಾ ಮಾಡುವ ವಿಧಿವಿಧಾನಗಳನ್ನೇನು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ, ಆ ರೀತಿಯಲ್ಲಿ ಭಗವಂತನ ಪೂಜೆ ಮಾಡಿದರೆ ಅದು ಭಗವಂತನ ಅನುಗ್ರಹಕ್ಕೆ ಕಾರಣವಾಗತ್ತೆ. ಇದೇ ನಮಗೆ ಮೋಕ್ಷಕ್ಕೆ ಕಾರಣವಾಗುವಂಥದ್ದು. ಇದನ್ನು ಬಿಟ್ಟು ನಾನೆಲ್ಲ ಮಾಡ್ತೀನಿ ಅಂತಾದರೆ ನಿನಗೆ ಮೋಕ್ಷವನ್ನು ಬಿಟ್ಟು ನುಗ್ಗಿ ಇದೆಲ್ಲವನ್ನೂ ಕೂಡ ಕೊಡ್ತೇನೆ ಅಂತ ಅಂದೆವು. ಮೋಕ್ಷ ಬೇಕು ಅಂತಾಗಿದ್ದಲ್ಲಿ ಸರ್ವಪ್ರಯತ್ನದಿಂದ ಭಗವಂತನ ಗುರುಪದಿಷ್ಟ ಮಾರ್ಗದಿಂದ ಯೋಗ್ಯವಾದ ರೀತಿಯಲ್ಲಿ ವೈಷ್ಣವ ದೀಕ್ಷೆಯನ್ನು ಪಡೆದು ಭಗವಂತನ ಆರಾಧನೆ ಅದು ನಮಗೆ ಮೋಕ್ಷವನ್ನು ಕರುಣಿಸ್ತಕ್ಕಂಥದ್ದು. ಯೋಗ್ಯವಾದ ಸ್ವರೂಪ ನೈಜ ಸುಖಾನುಭೂತಿ ಅಂತೇನು ಕರೆದಿದ್ದಾರೆ ಮೋಕ್ಷವನ್ನು. ಅವರವರಿಗೆ ಯೋಗ್ಯವಾಗಿರತಕ್ಕಂತಹ ಸುಖಾನುಭೂತಿಯನ್ನು ಭಗವಂತ ಕರುಣಿಸ್ತಾನೆ. ಅದನ್ನು ಬಿಟ್ಟು ಈ ದೇವ ನಾವು ಕೆಲವರಿಗೆಲ್ಲ ಅಭ್ಯಾಸ ಇರ್ತದೆ, ನೀವು ಇನ್ನು ಬೇಕಾದ ಕೆಲಸ ಹೇಳ್ರಿ ನಾವು ಮಾಡ್ತೇವೆ, ನಮಗೆ ದೇವ್ರ ಪೂಜೆ ಮಾಡೋದು ಅಂದ್ರೆ ಆಗೋದಿಲ್ಲ ನೋಡಿ. ದೇವ್ರ ಪೂಜೆ ಮಾಡಲಿಕ್ಕೆ ಭಟ್ರೇ ಬರಬೇಕು, ಆಮೇಲೆ ಅದಕ್ಕೆ ಪೂಜೆ ಮಾಡಲಿಕ್ಕೆ ಮತ್ತೊಬ್ಬರು ಆಚಾರ್ಯರೇ ಬರಬೇಕು. ದೇವ್ರ ಪೂಜೆ ನಾವು ಮಾಡಲ್ಲ. ಕೆಲವೊಬ್ಬರ ಮನೆಯಲ್ಲಿ ಹಾಗೆ ಪದ್ಧತಿ ಇರ್ತದೆ, ದೇವ್ರ ಪೂಜೆ ದೇವ್ರ ಪಟ್ಟಿ ಕಟ್ಟಿಟ್ಬಿಟ್ಟಿರ್ತಾರೆ. ದೇವ್ರ ಪೂಜೆ ಮಾಡಬೇಕು ಅಂದರೆ ಆಚಾರ್ಯರೇ ಬಂದು ದೇವ್ರ ಪೂಜೆ ತೆಗೆದು ಧೂಳು ನೆಲ ಧೂಳು ತೆಗೆದು ಆಮೇಲೆ ಬಂದು ವರ್ಷಕ್ಕೊಂದು ದಿವಸನೋ ಎರಡು ದಿವಸನೋ ಪೂಜೆ ಮಾಡಿ ಹೋಗ್ತಾರೆ.
ಹೀಗೆ ಮಾಡಿದರೆ ನಮಗೆ ದೇವರ ಪೂಜೆ ಅಂದ್ರೆ ಮಾಡಲಿಕ್ಕೆ ಆಗಲ್ಲ ಅಂದರೆ ದೇವರು ಹೇಳ್ತಾನೆ, ನಿನಗೆ ಮೋಕ್ಷ ಬಿಟ್ಟು ಇನ್ನು ಉಳ್ಕಿದ್ದೆಲ್ಲವನ್ನು ಕೊಡ್ತೇನೆ ಅಂತ. ಭಗವಂತನ ಪೂಜೆಯನ್ನು ಅನನ್ಯವಾದ ಮನೋಭಾವದಿಂದ ಯಾರು ಮಾಡ್ತಾರೆ ಅವರಿಗೆ ಭಗವಂತ ಅನುಗ್ರಹವನ್ನು ಮಾಡ್ತಾರೆ. ಅದನ್ನೇ ಕೃಷ್ಣ ಪರಮಾತ್ಮ ಹೇಳಿದ ಗೀತೆಯಲ್ಲಿ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತೋರಿಸಿದ್ದಾರೆ. ಏನೆಲ್ಲ ಬೇಕೋ ಅವರ ಯೋಗಕ್ಷೇಮಗಳನ್ನೆಲ್ಲವನ್ನು ಕೂಡ ನಾನು ನೋಡಿಕೊಳ್ತೇನೆ ಅಂತಾನೆ. ಆದರೆ ಭಗವಂತನಲ್ಲಿ ಅನನ್ಯವಾಗಿರತಕ್ಕಂತಹ ಭಕ್ತಿ, ವಿಶ್ವಾಸ, ದೃಢವಾದ ನಂಬಿಕೆ ದೇವರಲ್ಲಿ ಇಲ್ಲ. ಇನ್ನು ಉಳಿದ ಎಲ್ಲ ವಸ್ತುಗಳಲ್ಲಿ ನಮಗೆ ಆ ವಿಶ್ವಾಸ ಇತ್ಯಾದಿಗಳೆಲ್ಲ ಬರ್ತದೆ. ಭಗವಂತನನ್ನು ಬಿಟ್ಟು ನಾವೆಲ್ಲ ಕಾರ್ಯಗಳನ್ನು ಮಾಡ್ತೇವೆ ಅಂತಾದರೆ ನಮಗೆ ಅದರಿಂದ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡಲಿ, ಭಗವಂತನಿಂದ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅದು ಸಾಧ್ಯವೇ ಇಲ್ಲ. ಹಾಗಾಗಿ ಇಂತಹ ಯಾವ ಯೋರ್ಚಯಂತಿ ಮಹಾವಿಷ್ಣುಂ ಮನೋವಾಕ್ ಕಾಯಕರ್ಮಭಿಃ ತೇಷಾಂ ಹಿ ವಚನಂ ಗ್ರಾಹ್ಯಂ ತೇಹಿ ವಿಷ್ಣು ಸಮಾಮತಾಃ. ಹೀಗಾಗಿ ಇಂತಹ ಆ ಭಗವಂತನ ಅನುಗ್ರಹ ಸಂಪಾದನೆ ಮಾಡಬೇಕು ಅಂತಾಗಿದ್ದಲ್ಲಿ ಆ ವಿಷ್ಣು ದೀಕ್ಷಿತರಾದ ಮಹಾಜ್ಞಾನಿಗಳಾದ ಗುರುಗಳಿಂದ ಆ ವೈಷ್ಣವ ದೀಕ್ಷೆಯನ್ನು ಪಡೆದು ಆ ಭಗವಂತನ ಅನುಗ್ರಹವನ್ನು ನಾವು ಸಂಪಾದನೆ ಮಾಡಿಕೊಂಡ್ರೆ ಆವಾಗ ಭಗವಂತ ನಮಗೆ ಮೋಕ್ಷವನ್ನು ನಮಗೆ ಕರುಣಿಸ್ತಾನೆ. ಅದರಿಂದ ಇದು ಅತ್ಯಂತ ಶ್ರೇಷ್ಠವಾದಂಥ ವಿಚಾರ ಅನ್ನುವಂಥ ವಿಚಾರವನ್ನು ತಿಳಿಸ್ತಾರೆ. ಹೀಗೆ ಭಗವಂತ ತಿಳಿಸಿದ ಮೇಲೆ ಸೃಷ್ಟಿ ವೈಚಿತ್ರ ಹೇತುರ್ಯಜ್ಜೀವಾನಾಂ ಯದನಾದತಃ ಕರ್ಮತಸ್ಯ ಕಥಂ ಭೇದಾದ್ ವಿಸ್ತರಾತ್ ತದ್ವದಸ್ವಮೇ. ಹೀಗೆ ಈ ಒಂದು ಅದ್ಭುತವಾಗಿರತಕ್ಕಂತಹ ದೀಕ್ಷೆಯ ವೈಚಿತ್ರ್ಯವನ್ನು ಭಗವಂತನಲ್ಲಿ ವಿಷ್ಣು ದೀಕ್ಷಾ ತತ್ಪರನಾಗಿ ಭಗವಂತನ ಆರಾಧನೆಯನ್ನು ಮಾಡೋದೇ ಜೀವನದ ಶ್ರೇಷ್ಠವಾದ ಫಲ ಅಂತನ್ನೋ ವಿಚಾರವನ್ನು ಹಯಗ್ರೀವರೂಪಿ ಪರಮಾತ್ಮ ಚತುರ್ಮುಖ ಬ್ರಹ್ಮದೇವರಿಗೆ ತಿಳಿಸ್ತಾನೆ. ಹೀಗೆ ಇನ್ನೂ ಅನೇಕ ವಿಚಾರಗಳನ್ನು ಬ್ರಹ್ಮದೇವರು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಹಯಗ್ರೀವರೂಪಿ ಪರಮಾತ್ಮ ತಿಳಿಸ್ತಾನೆ. ಅದೇನು ಇನ್ನು ಮುಂದಿನ ವಿಚಾರಗಳನ್ನು ತಿಳಿಸ್ತಾರೆ ಅನ್ನೋ ವಿಚಾರವನ್ನು ನಾಳಿನ ಪ್ರವಚನದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇವತ್ತಿನ ಪ್ರವಚನ ಮುಗಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.